ಸರೋಜ, ಕರಿ ನಿಮ್ಮ ಅಣ್ಣದ ನಾನು ನೋಡು. ಬೇ ಇಲ್ಲಿ ಬಿಡ್ಬೇ ಅವ್ವ, ಅನ್ನ ಇದ್ದಂಗಿಲ್ಲ, ಬಾಯ ಆಗವಲ್ದು. ಈಕೆ ವೈನಿದಷ್ಟ ಬಾಯ ಆಗಕತ್ತೈತಿ. ಮುಂಜಾನಾರ ನೋಡಿನಿ ನಾನು ಮನ್ಯಾಗ ಇದ್ದಿದ್ದು, ನೋಡ ಬಂದೆ ನಾನು. ಇಲ್ಲ ಇರ್ಬೇಕು ನೋಡ, ಒದರಿ ನಿಮ್ಮ ಅಣ್ಣನ್ನ. ಈಗ ಹೊಸ ವರ್ಷದ ಆಚರಣೆ ಮಾಡಕ್ಕೆ ಊಟಕ್ಕದು ಹೊಕ್ಕಿರ್ತಾರೆ, ಇವತ್ತೇನು ಹೊಲಕ್ಕದು ಹೋಗುದಿಲ್ಲ, ವರ್ಷ ಹಂಗೆ ಮಾಡ್ತಾರವ್ರು. ನೋಡದ ನಾನು ನೋಡು, ಒದರಿ ನೋಡು. ನಾನು ಯಾವ ಮಕ್ಕ ಇಟ್ಕೊಂಡು ಒದರ್ಲಿ ಅವ್ರನ್ನ? ನೀನ ಒದರಿ ನೋಡು, ಗೊತ್ತಾಗತ್ತ ಅದಾನ ಇಲ್ಲ ಅಂತೇಳಿ. ನೋಡ ನೀವು ಆಕಿನ ಕರಿ, ಆಕಿನ ಗಿರ್ಜಿನ. ಇವರಿಬ್ರು ಯಾರು ಅಂತಂದು ನೀವು ನೋಡ್ಬೋದ್ರಿ. ನಾನು ಗಿರ್ಜಾರ ಹತ್ತಿರಿ, ಈಕಿ ನನ್ನ ಮಗಳು ಅಂದ್ರೆ ಗಿರ್ಜಾನ ನಾದಿನಿ ನೋಡ್ರಿ ಈಕಿ. ಹೌದು ಅಂದಂಗೆ ನಾವ್ ಯಾಕೆ ಇಲ್ಲಿ ನಿಂತು ಒದರ್ಬೇಕು? ನಡಿ, ನನ್ನ ಮಗನ ಮನೆ ಐತಿ, ಹೋಗು ನಡಿ ಒಳಗೆ. ಅವ ನೀನು ಸುಮ್ಮನೆ ಇದ್ಬಿಡು ನೀನು. ಒಂದೇನಾರ ಆಕೆ ಅಂದ್ರೆ ಅನ್ನಿಸ್ಕೋವೈನಿ. ಆಕೆ ಏನಾರ ಒಂದು ಅಂದ್ಲ ಅಂದ್ರೆ ಹಂಗೆ ಏರಿ ಹೋಗ್ಬೇಡ ನೀನು. ಎಲ್ಲ ಹಾಳು ಮಾಡಿ ಹತ್ತಿಗೆಡೋಬೇಡ ನೀನು, ಸುಮ್ಮನೆ ಇರು. ಈಗ ನಮಗೇನು, ನನಗೆ ಬಂಗಾರ ಬೇಕು ಅಷ್ಟ ನನಗೆ. ನೀನು ಸುಮ್ಕ ಇರ ಕಲಿ, ನೀನು ಎಲ್ಲ ಮಾತಾಡ್ತೇನೆ. ನೀ ಏನು ನಡೋ ಮಾತಾಡಿ ಎಲ್ಲ ಹದಗೆಡ್ಸ್ಬೇಡ, ಹೇಳ್ತೇನೆ ನೋಡ ಈಗ. ಏ ನಿಂದೊಂದು ಕತಿನ ಬಿಡು. ಆಕೆ ಎಲ್ಲ ಅಂದಿದ್ದೇನು ಚಪಲ್ ತೊಗೊಂಡು ಹೊಡೆದ್ರೆ ಹೊಡೆಸ್ಕೋಬೇಕು ಆಕೆ ಜೊತೆ. ಹಾಂ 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 ಭಾರಿ ಇದೆ ಬಿಡುವ ನೀನು. ಸುಮ್ಮನೆ ಇರಬೇ ನೀ ಒಬ್ಬೇಕಿ. ಅಣ್ಣ ವೈನಿ ನೋಡು ನೋಡು, ಬಿಡಾಡಿ ಒಂದು ಈಟರ ಹೂವು ಅಂತ ನೋಡು. ಕೇಳಿಸಿರಕ್ಕಿಲ್ಲ ಈಕಿಗೆ. ಏನು ಮುರಿದ ಮುದ ಮುಪ್ಪಾನ್ ಮುದಿಕೆ ಈಕಿ ಕೇಳಾರ್ದಕ್ಕ ಇಷ್ಟು ಒದ್ರಾಕತ್ತೆ ಹೊಳ್ದಾನೆ ತೊಗೊಂಡು. ಹಾಂ ಯಾರೀ ಬರಿ ಒಳಗ. ಓ ಸರೋಜ, ಆರಾಮದ್ಯಾವ? ಬಾ ಒಳ ಬಾ, ಬರ್ರಿ ಅತ್ತಿಯಾರ, ಒಳ ಬರ್ರಿ. ಹ್ಞೂ ವೈನಿ, ಆರಾಮದೇವ್ ನೋಡು, ನೀವು ಆರಾಮದೀರಾ? ಹ್ಞೂ ಆರಾಮದೇವ್ ನೋಡು. ಒಳ ಬಾ ಒಳ ಬಾ. ನಾ ವೈನಿ ಹೊರಗೆ ಹೋಗ್ಯಾರ, ಬಾರ್ವಾ. ಊಟಕ್ಕದು ಹೊಸ ವರ್ಷದ ಸಂಬಂಧ ಊಟಕ್ಕೆ ಹೋಗ್ತೀನಂತ ಈಗ ಹೋದ್ರೆ ಫೋನ್ ಹಚ್ಚಿ ಬಾ ಅಂತ ಹೇಳ್ತೀನಿ, ಬಾ ಒಳ ಬಾ. ಬಾ ಸರೋಜ, ಅತ್ತೇರಿತ್ತ ಬರ್ರಿ. ತಡಿ ಸರೋಜ, ಏನ್ರ ಚಾಪಿ ಗಿಪಿ ಹಾಸ್ತೀನಿ ತಡಿವ. ಬಾ ಬಿಡ್ರಿ ವೈನಿ, ಆರಾಮ ಐತ್ ಬಿಡ್ರಿ, ಹಂಗೆ ಕುಂದಿರ್ತೇವಿ. ಬಾರ್ವಾಯ್ತಾ ಬಾ ಕುಂದ್ರ ಬಾ. ನಿಮ್ಮ ಅಣ್ಣರಿಗೆ ಫೋನ್ ಹಚ್ಚಿದ್ದೆ, ಬರ್ತಾರಂತ ಬಾ, ಇಲ್ಲೇ ಬಸ್ ಸ್ಟ್ಯಾಂಡ್ ಕಡೆ ಇದಾರಂತ, ಕುಂದ್ರ ಬರ್ರಿ ತಗ. ನಾಷ್ಟ ಮಾಡ್ರಿ, ಏನಾರ ಮಾಡ್ಕೊಂಬರ್ಲೆ? ಚುಂಬಾರಿ ಅವಲಕ್ಕಿ ಬಿಸಿದು ಉಪ್ಪಿಟ್ಟು ಏನಾರ ಮಾಡ್ಕೊಂಬರ್ಲೆ ಸರೋಜ? ಬೇಡ, ಎಲ್ಲ ಮಾಡ್ಕೊಂಡ ಬಂದೆ ನೋಡಿ, ಎಲ್ಲ ಹೊಟ್ಟೆ ತುಂಬ ತಿಂದು ನಾಷ್ಟ ಎಲ್ಲ ಆಗೈತಿ, ಏನು ಬೇಡ. ಏ ತಿಂದು ಬಂದ್ರೆ ಏನಾತ್ರಿ, ಇಲ್ಲೋಡ್ ತಿನ್ರಿ, ಬಿಸಿದ್ ಮಾಡ್ತೀನಿ. ಬ್ಯಾ ಬಿಡ್ರಿ ವೈನಿ, ಈಗ ಉಪ್ಪಿಟ್ಟು ತಿಂದು ಬಂದೇವು ನಾವು, ಬ್ಯಾ ಬಿಡ್ರಿ, ಅನ್ನಕ್ಕೆ ಬಾ ಅಂತ ಹೇಳ್ರಿ, ಬೇಟಾಗೋದೈತಾ? ಏನ್ಮ ಚಾ ಮಾರ ಮಾಡ್ಕೊಂಬರ್ತೇನೆ ತಡಿಯ. ಯಾಕಪ್ಪ ಬಂದ್ರು ಬಾ ಇವರು. ಹ್ಞೂ ಮತ್ತೆ ಅದಕ್ಕೆ ಬಂಗಾರ ಬಂಗಾರ ಸುದ್ದಿ ಮಾತಾಡಕ್ಕೆ ಬಂದಿದ್ದಾರ. ಬಾಕಿ ಬಂದಾಗ ಅಣ್ಣ ಇಲ್ಲನ ಕರೆಸ್ರಿ ಫೋನ್ ಹಚ್ಚ ಅಂದಾಗ ನಂಗೆ ಗೊತ್ತಾತು. ಅವ ನೀನು ಸುಮ್ಮನೆ ಇರು, ಅಣ್ಣಗ ಫೋನ್ ಹಚ್ಚಿ ಹೇಳ್ಯಾರಂತ ನೀನು ಕೊಟ್ಟ ತಿಂಕಿ ಮಾತಾಡ. ನಾಷ್ಟ ಮಾಡಂತಂದ್ರೆ ತಿಂದು ಬಂದೇವ ಅಂತ ಹೇಳಕ್ ಬರೋದಿಲ್ಲ, ಎಲ್ಲ ಮುಗಿಸ್ಕೊಂಡು ಬಂದೀವಿ ಅಂತ ಬರೀ ಅಂತ ಮಾತಾಡಿ ನೀ ಎಲ್ಲ ಅದಿಗೆಡ್ತಿ ನೋಡ್ಬಿ ಅವ್ವ ನೀನು. ಸುಮ್ಮನೆ ಇರು ನೀನು ಒಂದಿಟ್ಟೆ. ಏ ಸುಮ್ಮನೆ ಕುಂದ್ರೆ ನಿಂತ ಒಂದೇನ ಸುಮ್ಮನೆ ಕುಂದ್ರೆ. ಸರೋಜ ತಗೋ ಹಿಡಿ, ಅತ್ತೆ ಇಡ್ರಿ ಚಾನ. ಹಾಕೋಬೇಕಿಲ್ರಿ ವೈನಿ ಚಾನ? ಅಲ್ಲಿ ಬಿಡುವ, ಈಗ ಕುಡುದೇ ನೋಡ ನಾನು ಚಾ. ಇದು ಹೊಲಕ್ಕೆ ಅದು ಊಟಕ್ಕೆ ಹೊಂಟಿದ್ವಿ, ಹೊಸ ವರ್ಷದ ಸಂಬಂಧ ಅಡುಗೆ ಅದೆಲ್ಲ ಮಾಡಾಕತ್ತಿದ್ವಿ. ಬಾ ನೀನು ಹೋಗಿ ಬರೋಣಂತ. ಏ ನಾವು ಅಲ್ಲಿ ಬಿಡ್ರಿ, ನೀವ ಹೋಗಿ ಬರ್ರಿ. ಇಲ್ಲಿಗುಂಟ ಅಂತಿದ್ದಕ್ಕ ಹೊಸ ವರ್ಷ ಆಚರಣೆ ಮಾಡಕ್ಕೆ. ಹ್ಞೂ ನಾ ಇಟ್ಟು ಹೇಳ್ತಿದ್ದೆ ಈಕಿಗೆ, ಮಾಡ್ತಿದ್ದೆ ಅರ್ಧ ಹೆದರಿಕೆ ಈಕಿಗೆ. ಎಷ್ಟು ಚಂದ ಕರಿತಾವಡ, ಹೊಸ ವರ್ಷದ ಆಚರಣೆ ಮಾಡಕ್ಕೆ ಹೊಂಟೆ ಬರ್ತೀನಿ ಅಂತ ಹೇಳಿ.
ಓ ಸರೋಜ, ಆರಾಮದೇನವ? ಯಾವಾಗ ಬಂದಿ?
ಹ್ಞೂ ನಾ ಆರಾಮದೆ ನೋಡ, ಮೊನ್ನೆ ಬಂದಿದ್ನೆ, ಬರ್ಬೇಕಂತಂದೆ, ಹಂಗ ಒಂಚೂರು ನನಗೂ ನೆಗಡಿ ಹಂಗಾಗಿತ್ತು, ಅದಕ್ಕೆ ಆರಾಮಾಗತ್ತ, ಅದಕ್ಕೆ ಮಾತಾಡ್ಸ್ಕೊಂಡು ಹೋದ್ರಾತಂತ ಬಂದೆ. ನೀ ಆರಾಮದಿ ಅಣ್ಣ?
ಹ್ಞೂ, ಆರಾಮದೇ ನೋಡು. ಮಾವಾರ ಹುಡುಗರು ಆರಾಮದಾರಲ್ಲ?
ಹ್ಞೂ ಅಣ್ಣ, ಎಲ್ಲರೂ ಆರಾಮದಾರ ನೋಡು. ಮಂಜು ಸಾಲಿಗೆ ಹೋಗ್ಯಾನ?
ಏ ಇಲ್ಲ, ತೋಟಕ್ಕೆ ಊಟಕ್ಕೆ ಸಂಬಂಧ ಕರ್ಕೊಂಡು ಹೋಗಿದ್ದೆ. ಆಕೆ ಆಗ ಅರ್ಜೆಂಟ್ ಬರ್ರಿ ಹಿಂಗೆ ಅಂತ ಫೋನ್ ಮಾಡಿಲ್ಲ, ಅಲ್ಲೇ ಆಡಕತ್ತಿದ್ ನೋಡ ತೋಟದಾಗ. ಅಷ್ಟೇ ಏನಾರ ಮಾಡ್ಬೇಕಿಲ್ಲ ಗಿರಿಜ, ಚಾ ಅದು ಮಾಡಿದ್ದಿಲ್ಲ?
ಚಾ ಮಾಡಿಕೊಟ್ಟಿದ್ದೆ ರೀ, ನಾಷ್ಟ ಮಾಡಾಕತ್ತಿದ್ದೆ, ಈಗ ತಿಂದು ಬಂದೀವಿ. ನಾಷ್ಟ ಒಲ್ಲೆ ಅಂತಂದ್ರೆ ಅದಕ್ಕೆ ಬಿಸಿ ಚಾ ಮಾಡಿದ್ದೆ, ಈಗ ಕುಡಿದ್ರಿ ಚಾನ.
ಏನಾತ್ ಬೇ? ಏನೋ ಅರ್ಜೆಂಟ್ ಬಾ ಅಂತ ಫೋನ್ ಹಚ್ಚಂದ್ರೆ ಮಾತಾಡೋದೈತಂತ, ಯಾಕಪ್ಪ ಏನಾತು?
ಅದು ಏನಿಲ್ಲ ಬಿಡಯಪ್ಪ, ಈಗ ನಿಮ್ಮ ತಂಗಿ ಮನ್ಯಾಗ ಮತ್ತು ಹಿಂಗೆ ಜಗಳ ಆಗಿ ಹೊರಗೆ ಕಳ್ಸ್ಯಾರ ನೋಡಪ್ಪ ಆಕಿನ. ನಾ ಹೇಳಿನಿಲ್ರಿ ಬಂಗಾರ ಸಂಬಂಧ ಬಂದಾರ ಅವ್ರು ಅಂತೇಳಿ. ನೋಡ್ರಿ ತಾಯಿ ಮಗಳದು ನಾಟಕ ಹೆಂಗೈತಿ. ಜಗಳ ಆಗೈತೆ ಸರೋಜ? ಯಾಕ ಅಂತದೇನಾತ? ಎಂತ ಚಲೋ ಇದ್ರಲ್ಲಿ ನೀವು, ಯಾಕ ಏನಾತ? ಏನ ಎದ್ರ ಸಂಬಂಧ ಜಗಳ ಆತ? ಅದಕ್ಕೆಮ್ಮ ನಮ್ಮ ಅತ್ತೆ ಜಗಳ ಮಾಡಿ ಬಂಗಾರ ಎರಡು ತೊಲೆ ಬಂಗಾರ ತೊಗೊಂಡ್ರ ಮನೆಗೆ ಬಾ ನೀನು, ಇಲ್ಲ ತಂದ್ರೆ ಬರಬೇಡ ಅಂತೇಳಿ ನನ್ನ ಗಂಡ ನಮ್ಮ ಅತ್ತೆ ನನ್ನ ಹೊರಗೆ ಹಾಕ್ಯಾರವ ಯವ್ವ. ಅದಕ್ಕೆ ಬಂದು ಈಗ ಒಂದು ವಾರ ಆತು ನೋಡ, ನಾನು ಏನು ಮಾಡ್ಬೇಕು ನೋಡಿ ಈಗ, ನೀವೇ ಏನಾರು ಇದನ್ನು ಸುದ್ದಿ ಮಾಡ್ಬೇಕು ನೋಡಿ ಈಗ. ಏ ನಾವೇನು ಮಾಡೋಣ ಅದಕ್ಕೆ? ಅಲ್ಲ ಈಗ ನಿನಗೆ ಹೋದ ವರ್ಷನ ಮತ್ತು ಆಟು ಇಟ್ಟು ರೊಕ್ಕ ಕೂಡಿಸಿಟ್ಟಿದ್ದು ಒಂದಿಟ್ಟು ಅರ್ಧ ತೊಲಿದೆ ಮತ್ತು ಬಂಗಾರ ಕೊಟ್ಟೇವಲ್ಲ ಮಾಡಿ, ಮತ್ತು ಇನ್ನು ಹೊಳಮಳ ಬಂಗಾರ ಅಂತಂದ್ರೆ ಎಲ್ಲಿದ್ದ ದುಡ್ಡು ಕೂಡ ನೀವ ನಾವು ದುಡ್ದು ಹೊಟ್ಟೆ ತುಂಬಿಸ್ಕೊಳವಾರ. ಹಂಗೆ ಹಂಗೆ ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಹಂಗೆ ನೆನಪದಾಗ ಹೋತ ಅವ್ರ ಮನೆ ಬಂಗಾರ ತಗೊಂಬ ಅಂದ್ರೆ ಎಲ್ಲಿದ್ದ ಕೊಡೋಣ ನಾವು? ಏನು ಇದ್ದಂತಾರ ಏನು ದುಡ್ಡು ನಾವು ಮಂದಿವಲ್ಲ ದುಡ್ಡು ತಿನ್ನುವಾರ ನೀವೇ ನೋಡ್ತೀರಿ ಇಲ್ಲೇ. ಎಲ್ಲಿದ್ದ ಕೊಡೋಣ? ಆಕಿಗೆ ತವ್ರ ಮನೆ ಐತಿ, ಹಕ್ಕೈತಿ. ಆಕಿ ಮೊದ್ಲ ಇಲ್ಲಿ ಬ- ಇದ್ದಾಕಿ ನೀ ಹಿಂದಗಡೆ ಬಂದ ನಾಯಿ ನೀನು ಏನ ತೇರ ಯಾಕ್ರಿ ಎತ್ತ ಥರ ಮಾತಾಡಕತ್ತೀರಲ್ಲ? ಹೌದು ಬಿಡು, ಆಕಿ ಒಂದು ಮನೆಗೆ ಹೋಗೋಣ ಅಂದಾಗ ಇದು ನನ್ನ ಮನಿನ ಇದು, ಯಾಕ ಯಾಕ ಹೆಂಗೆ ಮಾತಾಡ್ತೀರಲ್ಲ ನೀವು? ಹಾ
ಅಲ್ವಾ ಸರೋಜ, ನೀವು ನಿನಗೆ ತೀತತನ ಇಲ್ಲ, ಎಲ್ಲಿದ ಕೊಡೋದು ನಮ್ಮ ಅಣ್ಣ ಹಿಂಗೆ ಅಂತ ಹೇಳಿ ಅಲ್ಲೇ ನಿಮ್ಮ ದೊಡ್ಡ ನನ್ನ ಕಡೆ ಇಸ್ಕೋಬೇಕಿಲ್ಲ. ಬ ನಾನು ಸುಮ್ಮನೆ ಹೋಗ್ಲಿ ಬಿಡ ಅಂತಂದು ಬಂದಿ ಮನಿತನ ಅಂತಂದು ಸುಮ್ಮನೆ ಆದ್ನೇ. ಬಂದು ಎಷ್ಟು ದಿನ ಆತು ನೀನು? ನಾಲ್ಕು ದಿನ ಆಗೈತೆ ಅಂತ ಹೇಳ್ತೀನಿ, ಹದಿನೈದು ಇಪ್ಪತ್ತು ದಿನ ಆತು ನೀ ಬಂದು ಮನಿ ಸನಕಿಲ್ಲ ನೀನು. ಯಾಕೆ ನಾವೇನಂತದ್ ಮಾಡಿದ್ವಿ ನಿನಗೆ? ಈಗ ನೀ ಬಂಗಾರ ಬೇಕಾಗಿತ್ತು, ಈಗ ಅಣ್ಣ ನೆನಪಾಗ್ಯಾನ ನಿನಗೆ? ಹಾಂ, ಯಾಕೆ ಬೇವ ನೀನು ನಾತನ್ ನಾಯಿ ಅಂತೀನಿ, ಯಾಕೆ ಯಾಕೇನು ಮಾಡ್ಯಾಳ ನಿನಗೆ?
ಏ ಊರ್ ಹಲ್ ಕಟ್ಬೇಡ ನೀನು, ಬಾರಿ ಇದು ಬರ್ತಿ ಬಿಡ ನೀನು. ಯಾಕ ಆಕಿಗೂ ಈ ಮನ್ಯಾಗ ಹಕ್ಕೈತಿ, ಸರಿಯಾಗಿ ಹಂಚ ನೋಡು ಮತ್ತೆ ನಮ್ಮ ಅನ್ಕೋ ಚಂದಿರ್ಲಿ ಅಂತೇಳಿ ಎಲ್ಲ ಬಿಟ್ಟಾಕಿ ಕೊಡ್ರಕಿಗ ಅರ್ಧ ಆಸ್ತಿ ಇದ್ರಾಗ ಆಯ್ತಂತ ಆಸ್ತಿ ಕೇಳಾಕತ್ತೀರಿ ನೀವು? ಹಾ ಏನ ಏನು ಹೊಲ ಅದಾವ? ಏನು ಹತ್ತು ಕುರಿ ಹೊಲ ಅದಾವ ನೋಡು ಹರಿದ್ ಹಂಚಾಕ. ಹಾ ಇದ್ರ ನಾವ್ ಯಾಕೆ ಮಂದಿ ಹೊಲ್ದಾಗ ದುಡ್ಡು ತಿಂತಿದ್ವಿ, ನಮ್ಗೆ ಯಾಕೆ ಈ ಗತಿ ಬರ್ತಿತ್ತು? ಹಾ ಏಯ್ ಸುಮ್ಮನೆ ನೀನ, ನಿನಗ ಕೇಳಾಕತ್ತಿಲ್ಲ ನಾನೇ. ಕೇಳಾಕತ್ತಿಲ್ಲ ಅಂತಂದ್ರ ಈ ಮನೆಗೇನು ಬಗಲ ಸೀರೆ ಇಟ್ಕೊಂಡು ಓಡ್ ಬಂದಿಲ್ಲ ನಾನು. ಹೌದು ಅನ್ನಂಗ ನಾಲ್ಕು ಮಂದಿ ಮುಂದೆ ತಾಳಿ ಕಟ್ಟಿಸ್ಕೊಂಡ್ ಮದುವೆ ಬಂದೇನಿ. ನನ್ನ ಗಂಡಗ ಮತ್ತೆ ತ್ರಾಸ ಆಕತಿ ಅಂತಂದ್ರ ನಾ ಮಾತಾಡುವಕ್ಕೆ ನಾನು ಎಲ್ಲಿದ್ದ ಬಂಗಾರ ಕೊಡೋದು ನಾವು? ಹಾ ಇಬ್ರು ತಾಯಿ ಮಗಳು ಹಾಕೊಂಡಿರಲ್ಲ, ನಾವು ಮಾಡಿಸ್ಕೊಟ್ಟಿದ್ದೆ ಅದನ್ನ, ಅದ್ರ ನೆನಪೈತನಿಲ್ಲ ನಿಮ್ಗೆ? ಹಾಕೊಂಡಾಗ ನಮ್ಮ ನೆನಪಾಕತನಿಲ್ಲ? ನನ್ನ ಮಗ ಮಾಡಿಸ್ಕೊಟ್ಟಿದ್ದ ನಿನ್ ತವ್ರ ಮನ್ಯಾಗಿಂದ ಏನ್ರ ತಂದು ಮಾಡ್ಸಿ ನೀನು? ಹಾ ಊರ್ ಬಿಡಾಡಿ.
ಬೇಯವ ಹಿರೇ ಮನುಷ್ಯ ಅದಿ, ನೆಟ್ಗ ಮಾತಾಡಕಲಿ ಮೊದ್ಲು. ಆ ಬಂಗಾರಕ್ಕೆ ರೊಕ್ಕ ಆಕಿನೂ ದುಡ್ದ ಹಾಕ್ದಲ್ಲೇ ನಿಮ್ಗೆ ಬಂಗಾರ ಮಾಡಿಸ್ಕೊಟ್ಟೇವು ನಾವು, ಹೌದ ನಂಗೆ ಏನು? ನೀ ಇಲ್ಲಿದ ಮಾತಾಡಕ್ಕೆ ಹೋಗ್ಬಿಡಿ ಆಕಿಗೆ. ಹಾಂ, ಅಕ್ಕಿ ಇರ್ಲಿಕ್ಕಂತಂದ್ರೆ ಮುಗ್ದು ಹೊಕ್ಕಿತ್ತು. ಏನಿಲ್ಲ ಹೊರಗೆ ಹಾಕಿ ನಾವು ಹೌದನ್ನಂಗೆ ಸಣ್ಣದ ಮನೆ ಹಾಕಿಸ್ಕೊಂಡು ಅದೇವಿ, ನಿಮ್ಗೆ ಚಂದ ಕಾಣವಲ್ದನೆ. ಬಂಗಾರ ಬೇಕಂತ ಆಗೋದಿಲ್ಲ ನೋಡು ನನಗೆ. ನಾ ನೋಡ ಸರೋಜ, ನೀನು ನಾಲ್ಕು ದಿನ ಚಂದ ಬಂದಿದ್ದಿ ಹೌದಣ್ಣ ಅಂತಂದು ನಕ್ಕೋತ ಇದ್ದು ನಿನಗೇನು ಬೇಕು ನೋಡು, ನಮ್ಮ ನೀಗದಂತ ಅದನ್ನ ಕೊಡಿಸ್ತೀವಿ, ನಕ್ಕೊಂತ ಹೋಗಿ ನೀನು. ಇಲ್ಲಿದ್ದ ನೀಗ್ಲಾರ್ದಂಥದ್ದು ಕೈ ಹಾಕಿದೆ ಅಂದ್ರೆ ನಾವು ಅಂಕರ ಕೊಡಿಸೋದು ಮಾಡೋದು ಆಗೋದಿಲ್ಲ. ಹೋಗಿ ಹೇಳಿ ಮತ್ತಿಗೆ.
ಅಲ್ಲೇನ ನೀವ ಹಿಂಗೆ ಮಾಡಿದ್ರೆ ಹೆಂಗೆ ಮತ್ತೆ? ಈಗ ನನಗೆ ತವ್ರ ಮನೆಗಿಂದ ಮತ್ತು ನೀವು ಬಂಗಾರ ತೊಗೊಂಬಂದ್ರ ಅವರು ಬಾ ಅಂತಾರ, ಮತ್ತು ನೀವರ ಕೊಡೋದಿಲ್ಲ ಹೋಗಂತೀರ. ನಾ ಎಲ್ಲಿ ಹೋಲ್ಪ ನಾನು? ಯಾವ್ದ್ರ ಹಾಳು ಬಾವಿ ಬೀಳೇನು ನಾನು? ಇಲ್ಪ ನನಗೆ ಬಂಗಾರ ಬೇಕಂದ್ರೆ ಬೇಕಾ ನೋಡು, ನನಗೆ ಗೊತ್ತಿಲ್ಲ ಬಿಡು. ಈಗ ಅವ್ನು ಕೇಳಿದ್ರ ನೀ ಅಲ್ಲಿ ಕೇಳಿ ಹೋಗಂತ ಅವ ಅಣ್ಣಂತನ, ನೀನು ಕೇಳಿದ್ರ ನಮ್ಗೆ ನೀ ಅಲ್ಲಿ ಕೇಳ ಅಂತೀನಿ ನಾನು. ನಾ ಏನು ಮಾಡಲಿ? ಈಗ ಸಂಬಂಧ ಇಲ್ದಂಗೆ ಅದೇ ನಾನು ಈ ಮನೆಗೆ ಹೆಣ್ಮಕ್ಳು ನಾನು. ಮತ್ತು ನೀವು ನೀಗದಷ್ಟು ನನಗೆ ಒಟ್ಟು ಬಂಗಾರ ಅದು ಕೊಟ್ಟು ಇದು ಮಾಡ್ಬೇಕಪ್ಪ, ನಮಗೆ ಸಂಸಾರ ನಂದು ಈಗ ಹಾಳಾಗಕತ್ತೈತಿ, ನೀವು ಸುದ್ದಿ ಮಾಡೋ ಜವಾಬ್ದಾರಿ ನಿಮ್ದು ಹೌದಿಲ್ಲ? ಬಂಗಾರ ಬೇಕಂದ್ರೆ ಬೇಕಾ, ಎಲ್ಲಿದ್ದ ಕೊಡು ನಾವ ಇವ ಸರೋಜ ನಾವು. ಹಾಂ ಬಂದು ಹೌದ ನಂಗೆ ಹದಿನೈದು ದಿನ ಆತು ನನ್ನ ಗಂಡನ ನೋಡೋಣ, ನಿಮ್ಮ ಅಣ್ಣ ದೊಡ್ಡ ನಿಮ್ಮ ದೊಡ್ಡ ಅಣ್ಣನ ಬಂದು ನನ್ನ ಗಂಡನ ಮುಂದೆ ಹೇಳೋಣ ಹಿಂಗೆ ಬಂದು ಕುಂತಾಳ ಬಂಗಾರ ಬೇಕಂತೇಳಿ ನಮ್ಗೇನು ಗೊತ್ತಿಲ್ಲ ಅಂತ ಮಾಡ್ಯಾರ ನಿಮ್ಮ ತಾಯಿ ಮಗಳ ನಾಟಕ. ಹಾಂ ಈಗ ಫೋನ್ ಹಚ್ತೀವಿ, ನಿನ್ನ ಗಂಡನ ನಂಬರ್ ಕೊಡಿ ಇಲ್ಲಿ. ಕೆ ಫೋನ್ ಹಚ್ಚಿ ಕೇಳಿ ಯಾಕಪ್ಪ ಹಿಂಗೆ ಮಾಡಕತ್ತಿ ಅಂತಂದು ಅವ್ರು ಹಕ್ಕಿಕತ್ತರ ಏನೈತಿ ತಿಳ್ಕೊಂಡ ಬಿಡ್ತೇವೆ ನಾವು. ಸುಳ್ಳ ನಿನ್ನ ಮಾತಿನ ಮ್ಯಾಗ ನಮ್ಗೆ ಕುಂದ್ರದಾಗೋದಿಲ್ಲ. ಕೊಡಿ ಇಲ್ಲಿ ನಿನ್ನ ಗಂಡನ ನಂಬರ್ ತಗೋರಿ. ಅವಾಗಿನ ಗಂಡನಿಗೆ ನಂಬರ್ ಹಚ್ಚಿ ಫೋನ್ ಹಚ್ಚಿ ಇದನ್ನ ಕೇಳ್ರಿ, ಬಂಗಾರ ಬೇಕಂತಪ್ಪ ಯಾಕೆ ಏನು ಮತ್ತು ಇರೋಣ ಭೂಮಿ ಮ್ಯಾಗ ಬೇಡ ಏನು ನಿಮ್ದ ಮತ್ತು ನಾಟಕ ಮಾಡ್ಕೊಂತ ಹಿಂಗೆ ಇದ್ರಾಗ ಜೀವನ ಕಳೆದ ಶಟಿ ನನಗೆ ಕೇಳ ಫೋನ್ ಹಚ್ಚಿ. ಏ ಕುಂದ್ರ ಅವ್ರು ಹಡ್ಬಿಟ್ಟಿ ಕುಂದ್ರ, ನೀ ಏನು ದೊಡ್ಡ ಇದು ಮಾಡ್ತೇ ನೀನು? ಎಲ್ಲ ಇಲ್ಲ ಬರ ತುಂಬಿ ನನಗೆ ಮಗ ಅಂತ ಜೀವಿ ಇದ್ದ ಅಂತೇಳಿ ಹಾ ಮಾಡ್ದಕ್ಕೆ ನೀನು.
ಸುಮ್ಕೆರ್ ಬೇ, ಏನು ಮಾತಾಡ್ತೀನಿ ನೀನು? ಬಾಯ್ ಐತೆ ಅಂತಂದು ಏನಾದ್ರೂ ಮಾತಾಡೋದು ಅಲ್ಲದು. ಹಿರೇ ಮನುಷ್ಯ ಅದಿ, ಒಂದಿಟ್ಟು ನೆಟ್ಟಗ ಮಾತಾಡಕ್ಕೆ ಕಲಿ ನೀನು. ಆಕೆ ಯಾಕೆ ನಾನು ತಲೆ ತುಂಬ್ತಾಳ? ಏನು ಶಗ್ನಿ ತುಂಬ್ಕೊಂಡೆ ನನಗೆ ಗೊತ್ತಾಗೋದಿಲ್ಲ ಯಾವ್ದು ಕೆಟ್ಟ ಯಾವ್ದು ಸರಿ ಅಂತ ಹೇಳಿ. ಕೊಡಿಲ್ಲ ನಂಬರ್, ಮಾವನ ನಂಬರ್ ನನ್ನ ಕಡೆ ಇಲ್ಲ, ಕೊಡಿಲ್ಲ. ಅದ ಏನೋ ಬ ನಂಬರ್ ಬದ್ಲಾಗೈತೆ ಹಂಗೆ ಹಿಂಗೆ ಅಂತ ಹೇಳಿಕ್ಕೆ ನಡು ಒಮ್ಮೆ ಕೇಳಿದಾಗ ಕೊಡಿಲ್ಲ, ಯಾವ ನಂಬರ್ ಬದ್ಲಾಗೈತೆ ಅದು ನಾನು ಹಚ್ಚಿ ಕೇಳೇ ಬಿಡ್ತೇನೆ. ಏನೋ ಒಂದು ಹಕ್ಕಿಕತ್ತು ಯಾಕಪ್ಪ ನೀನು ನೆಟ್ಟಗೆ ಹಿಂತಿನ ಬಳೆ ಮಾಡಿಸೋದು ಆಗೋಲ್ಲ ನಿನಗೆ, ನಾಲ್ಕು ದಿನಕ್ಕೊಮ್ಮೆ ನಾಲ್ಕು ದಿನಕ್ಕೊಮ್ಮೆ ತವ್ರ ಮನೆ ಕಳಿಸ್ತೀರಿ ಬಂಗಾರ ತೊಂಬ ಅಂತೇಳಿ ಹಚ್ಚೇ ಬಿಡ್ತಾನೆ. ಈಗ ಫೋನ್ ಕೊಡಿ, ನಂಬರ್ ಕೊಡಿಲ್ಲ ಒಂದು.
ಏ ನಿನ್ನೊಂದು ದೊಡ್ಡ ಪಜೀತಿ ಆತು ಬಿಡು. ಈಗ ತಾಯಿ ನಂಬುವಲ್ಲಿನ ತಂಗಿ ನಂಬುವಲ್ಲಿನ ಈ ಹೆಂಡತಿ ಆ ನಂಬರ್ ಇಸ್ಕೊಂಡ್ ಮಾತಾಡ ಅಂದ್ಕೂಡ್ಲೆ ನಿನಗೆ ನಮ್ಮ ಮ್ಯಾಗ ತಪ್ಪು ಸಂಶಯ ಬಂದ್ಬಿಡ್ತಾನೆ, ಸುಳ್ಳು ಹೇಳಕತ್ತೇವ ಅಂತೇಳಿ. ನಾ ಸುಳ್ಳು ಹೇಳಕ್ ಹೋಗುನು? ಅವ್ರು ಬಂಗಾರ ತಂಬ ಅಂತ ಹೇಳೋದಲ್ಲೇ ಬಂದೇವು ನಾವು, ಕೊಡ್ರಿ ಸರಿ, ನೀ ಅವಂತಲ್ಲಿ ನೀ ಅಂತಲ್ಲಿ. ಎಲ್ಲ ಮನ್ಯಾಗ ಇಷ್ಟು ನಾವು ಸಂಕಟ ಪಟ್ಟು ನಾವು ಸಾಯಕತ್ತೇವಿ. ಹೊಸ ವರ್ಷ ಆಚರಣೆ ಮಾಡ್ಕೊಂತ ಅವ್ರು ನಿನ್ನ ಹೆಂಡತಿ ಹಿಂಗ ಬೀದಿ ಬಸಿ ಬಿಟ್ಟಂಗೆ ಬಿಟ್ಬಿಡು. ಮನ್ಯಾಗ ಅಡ್ಗೆ ಮಾಡ್ಕೊಂಡು ತಿನ್ನಾಕ ಗಂಡಸ್ರು ಗೊತ್ತೆ ಹೊಂಟ ಅವಡ ಎಷ್ಟು ಇದ್ದಾಳಕ್ಕೆ ಯಾರ್ದಾರ ಹೆದರಿಕೆ ಐತೆ ಆಕಿಗೆ. ನಾ ಹೌದ ನಂಗೆ ಮಂದಿ ಹೊಲ್ದಾಗ ದುಡಿತೀನಿ, ನನಗೂ ಇದೇ ಐತಿ. ನಾವು ಹೆಣ್ಣು ಹೆಣ್ಮಕ್ಳು ಮನ್ಯಾಗ ಅಡುಗೆ ಮಾಡ್ಕೊಂಡು ಹೌದನ್ನಂಗ ಹೊಂಟೇವಿ. ನಾವೇನು ಹರೆ ಬಿಟ್ಟು ಏನು ಬಟ್ಟೆ ಹಿಡ್ಕೊಂಡು ತೂರಾಡಕತ್ತಿಲ್ಲ. ಚಂದಾಗ ಮಾತಾಡಕಲೀರಿ. ನೀವು ಬ್ಯಾಡ ಅಂತ ನಮ್ಮನ್ನ ಬಿಟ್ಟು ಹೋಗ್ಬಿಟ್ರಿ, ನಾವು ಬ್ಯಾಡ ಅಂತ ನೀವು ಬಿಟ್ಟು ಹೋಗ್ಬಿಟ್ರಿ. ಈಗ ನಮ್ಮ ತಂಟಿಗೆ ನೀವು ಬರ್ತಕ್ಕದ್ದಲ್ಲ, ನಾವು ಏನಾರ ಮಾಡಿ ಅದ ಹೆಂಗಾರ ಇರ್ತೇವೆ ನಾವು. ಅದಿರಂತನೂ ಇಲ್ಲ ಸತ್ತಾರಂತನೂ ಇಲ್ಲ. ಮಮ್ಮಾಗ ಇಟ್ಟು ಮಮ್ಮಾಗ ಐತಿ ನೋಡ್ಲಾರ್ದಂಗೆ ಇರಾಕಾರ ಹೆಂಗೆ ಮನಸ್ಸು ಬರ್ತೈತಿ ನಿಮ್ಗೆ? ಈ ಬಂಗಾರ ಬೇಕಂತ ಮಗಳ ಜೀವನ ಸುದ್ ಮಾಡಾಕ್ ಬಂದಿರೇನ? ನಿಮ್ದೇನು ಇಲ್ಲಿದೆ ನಿಮ್ದು ಹಕ್ಕಿಕತ್ತ. ಈಗ ನಡ್ರಿ, ನಾಳೆ ಹೋಗೇ ಬರೋಣ ಈಕಿ ಗಂಡನ ಮನೆಗೆ ಏನು ಹಕ್ಕಿಕೈತಿ ತಿಳ್ಕೊಂಡ ಬರೋಣಂತ. ಏನು ಇರೋಣ ಬೇಡ ನಾವು. ನೋಡ ನೋಡ ಹೆಂಗೆ ಮಾತಾಡ್ತಾಳ ನಿನ್ ಹೆಂಡತಿ. ಒಂದು ಈಟರ್ ಹಿರಿಯರ್ ಅನ್ನೋದು ಗೌರವ ಐತ ನೋಡಕ್ಕಿಗೆ.
ಕೆರಬೆ ನೀನ ದಾರಿ ಬಿಟ್ಟು ಮೊದ್ಲು ಮಾತಾಡಿ ಜಗಳ ತೆಗಿಕಿ ನೀನ. ನೀ ಹಿರಿಯಕಾಗಿ ಚಂದಂಗ ಸಣ್ಣಾರ್ನ ಹೆಂಗೆ ನಡ್ಸ್ಕೋಬೇಕು ಏನು ಅನ್ನೋದು ಒಟ್ಟು ನೀ ತಿಳುವಳಿಕೆ ಹೇಳೋದು ಬಿಟ್ಟು ಮತ್ತೊಬ್ಬರ ಜೊತೆ ಹೇಳಿಸ್ಕೊಳಂಗೆ ನೀನ ಮಾಡ್ತೀಯಲ್ಲ. ನಿನ್ನ ಲೆಕ್ಕದಾಗೇನು ಹೆಣ್ಮಕ್ಳು ಒಟ್ಟು ಮನ್ಯಾಗ ಬಾಂಡೆ ತಿಕ್ಕ ಮುಸ್ರಿ ತೊಳಿ ಅರ್ಬಿ ಒಗ್ದಾಕ ಹಿಂಡು ಮಕ್ಳು ಮುಕ್ಳಿ ತೊಳ್ಕೊಂತ ಇಲ್ಲೇ ಮನ್ಯಾಗ ಚಾಕ್ರಿ ಮಾಡ್ಕೊಂತ ಇದ್ದು ಬಿಡುದನೆ. ಅವರು ಹೌದನ್ನಂಗ ಹೊಲ್ದಾಗ ಹೋಗಿ ದುಡಿದು ಎಲ್ಲ ಮಾಡ್ತಿರ್ತಾರೆ. ಅವರು ವರ್ಷಕ್ಕೊಮ್ಮೆ ಅವರು ಹೇಳ್ತಾರೆ ಊಟ ಮನ್ಯಾಗ ಮಾಡ್ಕೊಂಡು ಹೊಲ್ದಾಗ ಉಂಡು ಬರ್ತಾರೆ. ಅವರು ಏನು ಯಾವ ಪ್ಯಾಟಿ ಏನು ಅಡ್ಡಾಡಕ್ಕೆ ಹೋಗುದಿಲ್ಲ. ಗಂಡುಗಳ್ನ ಹ್ಞೂ ಅಂದಲೇ ಹೋಗಿರ್ತಾರೆ ಅವ್ರು. ಏನು ಮಾತಾಡ್ತೀವಿ ನೀನು?
ಏನು ಮಾತಾಡ್ತೀರ ಮಾತಾಡ್ರಿ, ನನಗಂಕರ ಏನು ಹಚ್ಚಾಕ ಹೋಗ್ಬೇಡ್ರಿ. ಅಯ್ಯ ಮತ್ತು ಆಕಿ ಬೇಕಂತ ದುಡಿದು ಮತ್ತು ಒಟ್ಟು ರೊಕ್ಕ ಕೊಡು ಮಾಡ ಅಂದ್ರೆ ನನಗೆ ಆಗೋದಿಲ್ಲ. ಬರೀ ಇವ್ರದ ಮಾಡೋದಾಗೋದಿಲ್ಲ, ನನಗೂ ಮಗ ಅದಾನ, ಮುಂದೆ ಅವ್ದು ಭವಿಷ್ಯ ನಾನು ನೋಡ್ಬೇಕು. ಹಂಗೆ ತಂಗಿ ಮ್ಯಾಗ ಪ್ರೀತಿ ಇದ್ರೆ ದುಡಿದು ಆಕೆ ಬಂಗಾರ ಬೇಕಂದ್ರೆ ನೀವು ಮಾಡಿಸಿ ಹಾಕ್ರಿ, ನನಗಂಕರ ಆಗೋದಿಲ್ಲ, ನನಗೆ ತಗಲ ಹಚ್ಚಕ್ಕೆ ಹೋಗ್ಬೇಡ್ರಿ. ನಾ ಇದ್ನಂದ್ರೆ ನಿಮ್ಗೆ ಇಲ್ಲಿ ಮಾತಾಡೋಕೆ ವಜ್ಜಾಕತ್ತಿಲ್ಲ, ನಾನು ಹೊರಗೆ ಹೋಗಿ ಕುಂದಿರ್ತೇನೆ. ಏನು ನಿಮ್ದು ಮಾತಾಡೋದೈತಲ್ಲ ಮಾತಾಡ್ರಿ, ನಿಮ್ಮ ಮಾತು ಮುಗಿದ್ಮೇಲೆ ನಾ ಒಳ ಬರ್ತೇನೆ. ಏಯ್ ಅಯ್ಯಯ್ಯ ಹೋಗಬಿಟ್ಟು ನೋಡು ನೋಡು, ತಲೆ ಮ್ಯಾಗ ಹಾಕೊಳ್ಳೋದು ಈಟ್ರ ಐತೆ ಆಕಿಗೆ, ಹೆಣ್ಣು ಮಗಳು ಆಕಿದ ಜೀವನ ಹಾಳಾಗಕತ್ತೈತಿ, ನಾವು ಸುದ್ದಿ ಮಾಡ್ಬೇಕು ಅನ್ನೋದ್ರ ಒಟ್ಟ ನ್ಯಾರ ಐತೆ ಆಕಿಗೆ ಏನಾರ.
ನೋಡ್ ಸರೋಜ, ನಮಗಂಕರ ಆಗುದಿಲ್ವ, ನಾನು ಹೇಳ್ತೇನೆ ಈಗ. ಅಲ್ಲ ನಮ್ಮಂತಾರು ಬಡಬಕ್ರು ಬಂಗಾರ ತಗೊಳ್ಳೋ ಕಾಲನ ಗಗನಕ್ಕೆ ಏರ್ ಕುಂತೈತಿ. ದೀಡ್ ಲಕ್ಷ ರೂಪಾಯಿ ಸನ್ಯಾಕ ಬಂಗಾರ ಆಗೈತಿವ, ಎಲ್ಲಿದ್ದ ಕೊಡೋ ನಾವು? ನಾವು ದುಡ್ಕೊಂಡ್ ತಿಂದಾಗ ನಮ್ದು ಹೊಟ್ಟೆ ತುಂಬತೈತಿ. ನಮಗೂ ಏನು ಹಿಂದೆ ಇಡಾಗ ನಮ್ಮ ಅಪ್ಪ ಏನು ನಮ್ಮ ಹೊಲ ಹಚ್ಚಿಟ್ಟು ಹೋಗಿಲ್ಲ. ಇದು ಹೊಲನೂ ನಮ್ಮ ಅಣ್ಣ ಅಳದು ಏನು ಇಲ್ದಾಗ ಮಾಡಿ ನಮ್ಮನ್ನ ಹೊರಗೆ ಹಾಕ್ಯಾರ. ನಮಗೇನು ನೀ ಹಚ್ಚ ಕೊಡುವ ಸರೋಜ, ಇರ್ತೀಯ ಅಣ್ಣನ ಮ್ಯಾಗಿನ ಪ್ರೀತಿ ವೈನಿ ಮ್ಯಾಗ ಇದ್ರ ನೀ ಚಂದಾಗಿರು ಹೋಗು ಬಾ. ನೀನು ನಮ್ಮ ಮನ್ಯಾಗ ಮತ್ತೆ ಹಿಂಗಂದಾರ ಅದನ್ನ ತೊಂಬಂದಾರ ಇದನ್ನ ತೊಂಬ ಅಂದಾರ ನನಗೆ ಆಗೋದಿಲ್ವಾ ಹೇಳ್ತೇನೆ ನೋಡ ಸ್ಪಷ್ಟ. ನಿನ್ನ ಗಂಡನ ನಂಬರ್ ಕೊಡು, ನಾ ಹಚ್ಚಿ ಮಾತಾಡಿ ಹೇಳ್ತೇನೆ ಏನು ಅನ್ನೋದು. ನಡಿ ಬೇಕಂದ್ರೆ ಮಾತಾಡಿ ಗ್ರ ಗಂಡ ಹೆಂಡತಿ ಬಂದು ಇಬ್ರು ಅಲ್ಲಿ ಏನು ಮಾತಾಡ್ತಾರೆ ಏನು ನಾವು ಏನು ಮಾತಾಡೋದೈತಿ ಮಾತಾಡಿ ಹೇಳಿ ಬರ್ತೇವೆ. ನಮ್ಗೆ ಆಗೋದಿಲ್ವಾ ಕೊಡೋದು, ನಾ ಹೇಳ್ತೇನೆ ನೋಡಿ ಈಗ.
ಎಂತ ಅನ್ನ ನೀ ಎಂತ ಮಗ ಯಪ್ಪ ನೀನು, ಹೇ ಇಂಥದ ಎಲ್ಲಾರ ಎಂತಿ ಮಾತು ಕೇಳ್ಕೊಂಡು ತೀರಾ ಮನಿತನ ಬಂದು ತಂಗಿ ಹಿಂಗ ಮಾತಾಡೋದು.
ಯಾರ ಮನೆಗೆ ಬರಬೇಡ ಹೋಗ್ಬೇಡ ಅಂದಾರ, ನೀವು ಬ ಬಿಟ್ಟಿದ್ದು. ನಾ ಏನು ನಿಮ್ಗೆ ಬರಬಾರ್ದು ಮನೆಗೆ ಹೋಗ್ಬೇಡ್ರಿ ಅಂತ ನಾ ಹೇಳೇ ಇಲ್ಲ ನಿಮ್ಗೆ.
ಏಯ್ ಬಾ ಹೋಗೋಣ. ಎಲ್ಲ ಹಾರಿಗಡಿಸಿ ಅವ್ರ ಹಚ್ಚುಗಳವರನ್ನು ಹಾರಿಗಡಿಸಿ ಹಬ್ಬ ಗುಡಿಸಿ ಇಟ್ಟು ನಡಿ ಹೋಗೋಣಂತ. ಏನು ಮಾಡ್ತೀನಿ ನೋಡಿ ಈಗ, ನೀನ ಕೊಡೋ ಬಂಗಾರ ನನಗೆ. ಎಂತ ಚಂದ ಹೇಳೇನ್ ನಾನು ನಿನಗೆ ಯವ್ವ, ಸುಮ್ಮನೆ ಇರುವೆ ನೀನು ಅಂತೇಳಿ ನೀ ಏನು ಮಾತು ಕೇಳ್ತೀನಿ, ನೀನು ಎಲ್ಲ ಹಾಳು ಮಾಡಿಟ್ಟಿ ನೋಡಿ ನೀನೀಗ. ಅಯ್ಯ ಅವಳ ನಿನ್ನೊಂದು ಬಜ್ಜಿತೆ ಆತು ಬಿಡ ನಿನಗೆ. ಹೇ ನಡಿ ಹೋಗೋಣ. ಎಲ್ಲ ನಮ್ಮವ್ವನ ನನ್ನ ಜೀವನಕ್ಕೆ ಅರ್ಧ ಅಡ್ಡಾಗಿ ಈಗ ನಿಂತಾವಡು. ಏನಾರ ಹೆಂಗಾರ ಕೈ ಕಾಲು ಕಡ್ಕೊಂಡು ಹೆಂಗಾರ ನಾನು ನನ್ನ ಜೀವನ ಸುದ್ದಿ ಮಾಡ್ಕೊಂತಿದ್ ನಾನು. ಎಂತದ ನನ್ನ ಪರಿಸ್ಥಿತಿ ಅಂತೀನ. ಬಂಗಾರ ಬೇಕಂತ ಬಂಗಾರ ಎಲ್ಲಿದ್ದ ಕೊಡೋಣ, ಬಂಗಾರ ಬೇಕಂದ್ರೆ ಬೇಕಾ ಅಂತ. ಅಯ್ಯಯ್ಯವ್ವ ನಾವಲ್ಲಿವ ಯವ್ವ, ಏನು ದುಡ್ಕೋತೀನಿ ಅವ್ರಿಗೆ ಕಾಲು ಇಲ್ಲಿ ಬಿಡಿ ಈಗ. ಏ ಯವ್ವ ನೆಮ್ಮದಿ ಹಾಳು ಮಾಡ್ತಾರ ಅಂತ ಕೇಳಿದ್ನಿ ಬಿಡು. ಈ ನಮ್ನಿ ಬಂದು ಹಾಳು ಮಾಡ್ತಾರೆ ನೆಮ್ಮದಿ ಮತ್ತೊಬ್ರದ್ದು ಅಂತ ನಾ ಎಂದೋ ಅನ್ಕೊಂಡಿದ್ದೆ ಇಲ್ಲಿ ಬಿಡು.
ಇಲ್ಲ ಇಲ್ಲ ಇಲ್ಲ, ಆಕಿನ ಗಂಡನ ನಂಬರ್ ಇಸ್ಕೊಂಡು ಮಾತಾಡ್ತೇನೆ ನಾನು. ಮಾತಾಡಿ ಹೋಗಿ ಆಕಿನ ಗಂಡನ ಮನೆಗೆ ಹೋಗಿ ಭೇಟಿಯಾಗ ಬರ್ತೇನೆ. ಏನು ಇವ್ರದ್ದು ತಾಯಿ ಮಗಳು ತಗಲೈತೆ ಗೊತ್ತಿಲ್ಲ, ಅವ್ರು ಏನು ಹೇಳಿ ಕಳಿಸ್ತಾರ. ಮನುಷ್ಯ ಒಳ್ಳೆಯದ ನಮ್ಮ ಮಾವ, ಇವ್ರದ ಏನೋ ತಗಲೈತೆ ಅಡಿ ತಾಯಿ ಮಗಳದು. ಹೋಗಿ ಮಾತಾಡಿ ಬರ್ತೇನೆ ನಾನು, ನಾಳೆ ಬಿಡುದಿಲ್ಲ.
ಮೊದ್ಲ ಕೆಲಸ ಮಾಡ್ರಿ.
ಆಯ್ತು ರೀ, ಅಡ್ಗೆ ಮಾಡಿಟ್ಟು ಸುಮ್ಮನೆ ಏನು ಇವ್ರು ಹಂಗೆ ಇರೋದು ಇವ್ರದ್ದು ಮುಂಜಾನೆ ಸಂಜೆ ತನ. ಹೋಗಿ ಕಮಲಾಕರ್ ನೀವು ಅಷ್ಟು ಕೂಡಿ ಹೋಗಿ ಊಟ ಅದು ಮಾಡ್ಕೊಂಬರ್ರಿ ಹೋಗ್ರಿ.
ಯಾವ ಹೊಸ ವರ್ಷ ಯಾವ ಆಚರಣೆ ಬಿಡು ಹೋಲತ್ತಾಗ. ಯಾರಿಗಾರ ಕೊಟ್ರ ತೊಗೊಂಡು ಹೋಗ್ರಲ್ಲೇ, ತೋಟಕ್ಕೆ ಊಟಕ್ಕೆ ಹೊಂಟ್ರಿ ತೊಗೊಂಡು ಹೋಗ್ಬಿಟ್ರಿ ಅದು ಮಾಡಿಟ್ಟಿದ್ದ ಅಡ್ಗೆ. ನಾನು ಅಕ್ರ ಎಲ್ಲಿ ಹೋಗೋದಿಲ್ಲಪ್ಪ, ಮನಸ ಹಾಳಾಗೈತಿ, ಯಾ ಆಚರಣೆ ಮಾಡಿದ್ರೆ ಏನೈತಿ, ನಾವು ಅಲ್ಲಿ ತಗೋ ಕಮಲಕ್ಕ ಕೇಳ್ತೇನೆ ಅಂತ ತೊಗೊಂಡು ಹೋಗ್ಬಿಟ್ರಿ ಅಡ್ಗೆ ನೀವು.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಫ್ರೆಂಡ್ಸ್? ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಯಾರೆಲ್ಲ ಹೊಸಾಗಿ ನಮ್ಮ ಕತೆಗಳನ್ನು ನೋಡಾತೀರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಮುಂದಿನ ನಾ ಈಗ ನೀವು ಯಾರು ಆಚರಣೆ ಮಾಡಕತ್ತಿದ್ವಿ ರೀ, ಅದನ್ನು ಆಚರಣೆ ಮಾಡ್ತೀವ ಇಲ್ಲ ಅಂತಂದು ದಯವಿಟ್ಟು ಕಾದು ನೋಡಿರಿ. ಬರ್ತೀವಿ ರೀ ಮುಂದಿನ ಕಥೆಯೊಂದಿಗೆ. ಧನ್ಯವಾದಗಳು ರೀ ಎಲ್ಲರಿಗೂ.